Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಈಗ ನವರಾತ್ರಿ ನಡೀತಾ ಇದೆ ಅಲ್ವಾ? ಈ ನವರಾತ್ರಿ ದಿನಗಳಲ್ಲಿ ನಾವು ಕೆಲವೊಂದು ತಂತ್ರ ಪರಿಹಾರಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ. ನಮ್ಮ ಹೆಣ್ಮಕ್ಳು ಕೆಲವೊಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಈ ನವರಾತ್ರಿಯಲ್ಲಿ ತಿಳ್ಕೊಂಡು ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಿಂದನೂ ಸಹ ನಾವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಬರೋದ್ರ ಜೊತೆಗೆ ಧನ ಆಕರ್ಷಣೆ ಆಗುತ್ತೆ, ಧನ ಧನಾಕರ್ಷಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ? ಹೌದು, ನ ನವರಾತ್ರಿ ನಡೀತಾ ಇದೆ. ಈ ನವರಾತ್ರಿ ದಿನ ಅಂದರು ಅದರಲ್ಲೂ ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ರೆಮಿಡಿನ ನೀವು ಮಾಡಿದ್ರೆ ಸಾಕು ಫ್ರೆಂಡ್ಸ್. ಅದು ಒಂಬತ್ತು ಕಾಳು ಮೆಣಸಿನಿಂದ ಮಾಡುವಂತಹ ಚಿಕ್ಕದಾದಂಥ ತಂತ್ರ ಪರಿಹಾರ. ಒಂಬತ್ತು ಕಾಳು ಮೆಣಸನ್ನ ನಾವು ಬಳಸ್ಕೊಂಡು ಮನೆಯಲ್ಲಿ ಇದೊಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮಾಡೋದ್ರಿಂದ ನಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಾವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಫ್ರೆಂಡ್ಸ್ ನೋಡಿ, ನಾನು ಇಲ್ಲಿ ನಿಮಗೆ ಪಚ್ಚೆ ಕರ್ಪೂರನ ತೋರಿಸ್ತಾ ಇದ್ದೀನಿ. ಪಚ್ಚೆ ಕರ್ಪೂರದ ಒಂದು ಸುವಾಸನೆ ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುಗೂ ಸಹ ತುಂಬಾ ಪ್ರೀತಿಕಾರಕವಾದಂಥ ಒಂದು ವಸ್ತು, ಒಂದು ಪದಾರ್ಥ ಅಂತಲೇ ನಾವು ಹೇಳ್ಬೋದು ಅಲ್ವಾ? ನೋಡಿ, ನಾನು ನಿಮಗೆ ಇಲ್ಲಿ ಪಚ್ಚೆ ಕರ್ಪೂರನ ತೋರಿಸ್ತಾ ಇದ್ದೀನಿ. ಪಚ್ಚೆ ಕರ್ಪೂರನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ ಈ ಪ ಕಾಳು ಮೆಣಸು, ಏಲಕ್ಕಿ ಮತ್ತು ಪಚ್ಚೆ ಕರ್ಪೂರದಿಂದ ಮಾಡ್ಕೊಳ್ಳುವಂತಹ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ. ಇದಕ್ಕೆ ಬರೀ ಇದು ಮೂರು ವಸ್ತುಗಳನ್ನ ಬಳಸ್ಕೊಂಡು, ಅಂದರೆ ಈ ಮೂರು ಪದಾರ್ಥಗಳನ್ನ ಬಳಸ್ಕೊಂಡು ಮಾಡಿದ್ರೆ ಸಾಕಾಗಲ್ಲ. ಇದ್ರ ಜೊತೆಗೆ ನೀವು ಒಂದು ಮಂತ್ರನ ಸಹ ನೀವು ಹೇಳ್ಕೋಬೇಕಾಗುತ್ತೆ. ಆ ಒಂದು ಮಂತ್ರನ ನೂರ ಎಂಟು ಬಾರಿ ಹೇಳಿ ನೀವು ಇದೊಂದು ಚಿಕ್ಕ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಯಾವುದೇ ಒಂದು ಸಕಲ ಸಂಕಷ್ಟ ಇರಲಿ, ಅಂದರೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ನಡೆಯುವ ಮಧ್ಯದಲ್ಲಿ ನಡೆಯುವಂತಹ ಕದನ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಏನಾದ್ರು ನೆಗೆಟಿವ್ ಅಂಶನೇ ಹೆಚ್ಚಾಗಿದೆ, ಪಾಸಿಟಿವ್ ಎನರ್ಜಿ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಇಲ್ಲ ವೃತ್ತಿ ಒಂದು ವೃತ್ತಿಪರ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸ್ತಾ ಇದ್ರೆ, ಕೌಟುಂಬಿಕ ಜೀವನದಲ್ಲಿ ಕಷ್ಟಗಳನ್ನ ಅನುಭವಿಸ್ತಾ ಇದ್ರೆ, ದುಡಿದಂಥ ದುಡ್ಡು ನಮಗೆ ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಿರ್ಬೋದು, ಸಾಲದ ಮೇಲೆ ಸಾಲ ಆಗ್ತಾ ಇದೆ, ನಮಗೆ ಸಾಲ ತೀರ್ಸೋಕ್ಕೆ ಆಗ್ತಾ, ದುಡ್ದುದೆಲ್ಲ ಬರೀ ಸಾಲನೇ ತೀರಿಸ್ತಾ ಇದ್ದೀವಿ, ನಾವು ಸಾಲ ತೀರ್ಸ್ಕೊಳ್ಳೋಕ್ಕೆ ನಮಗೆ ಅಂದರೆ ಸ ದುಡ್ದುದೆಲ್ಲ ಸಾಲಕ್ಕೆ ಹೋಗ್ತಾ ಇದೆ, ಒಂದು ರೂಪಾಯಿ ಸಹ ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾಗಿರ್ಬೋದು. ಇಂಥದ್ದೆಲ್ಲ ಸಮಸ್ಯೆಗಳು ಸಾಮಾನ್ಯವಾಗಿ ಮನುಷ್ಯನ ಜೀವನದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳನ್ನ ನಾವು ಎದುರಿಸ್ತಾನೆ ಇರ್ತೀವಿ ಅಲ್ವಾ, ನೋಡ್ತಾನೇ ಇರ್ತೀವಿ. ಒಂದು ಸಮಸ್ಯೆ ಬಗೆಹರಿತು ಅಂದರೆ ಆಗಲೇ ಇನ್ನೊಂದು ಸಮಸ್ಯೆ ಬಂದಿರುತ್ತೆ ಅನ್ನೋದು ಸರ್ವೇ ಸಾಮಾನ್ಯ, ಅದು ಆಲ್ರೆಡಿ ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಅಲ್ವಾ. ಇಂಥ ಹಲವಾರು ಸಮಸ್ಯೆಗಳನ್ನ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ಪಚ್ಚೆ ಕರ್ಪೂರ ಮತ್ತು ಕಾ ಒಂಬತ್ತು ಕಾಳು ಮೆಣಸು ಮತ್ತು ಏಲಕ್ಕಿನ ಬಳಸ್ಕೊಂಡು ನೀವು ನಮ್ಮ ಹೆಣ್ಮಕ್ಳು ಇವತ್ತೊಂದು ದಿನ ನೀವು ಚಿಕ್ಕ ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ಈ ಒಂದು ರೆಮಿಡಿನ ನೀವು ಬೆಳಿಗ್ಗೆನೂ ಸಹ ಮಾಡ್ಕೋಬೋದು, ಸಾಯಂಕಾಲನೂ ಮಾಡ್ಕೋಬೋದು. ಅಂದರೆ ಈ ನವರಾತ್ರಿ ದಿನದಲ್ಲಿ ಮಾತ್ರ ಮಾಡ್ಕೊಳ್ಳುವಂತಹ ಇದೊಂದು ತಂತ್ರ ಪರಿಹಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ನವರಾತ್ರಿ ದಿನ, ಇವತ್ತು ನವರಾತ್ರಿಯ ಏಳನೇ ದಿನ ಅಲ್ವಾ. ಈ ನವರಾತ್ರಿಯ ದಿನದಲ್ಲಿ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಇನ್ನು ಯಾರೋ ಒಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಇದು ನಿಮಗೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗಳನ್ನು ನಾನು ಮಧ್ಯದಲ್ಲಿ ಸೇರಿಸ್ತಿರ್ತೀನಿ, ಅಂದರೆ ಮಧ್ಯದಲ್ಲಿ ತಿಳಿಸ್ತೀನಿ ನಿಮಗೆ. ಆದರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಒಂದು ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಗಳು ನಿಮಗೆ ತಲುಪಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಈ ಮೂರು ಪದಾರ್ಥಗಳನ್ನ ಬಳಸ್ಕೊಂಡು ಇವತ್ತು ಯಾವ ಒಂದು ಚಿಕ್ಕ ತಂತ್ರ ಪರಿಹಾರನ ನಮ್ಮ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಹಲವಾರು ಸಮಸ್ಯೆಗಳಿಂದ ನಮಗೆ ಮುಕ್ತಿ ಸಿಗುತ್ತೆ ಅಂತ ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸಹ ಅವ್ರು ಎಂಥ ದೊಡ್ಡ ಶ್ರೀಮಂತರೇ ಆಗಿರಲಿ, ಬಡವರೇ ಆಗಿರಲಿ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಅದು ಆಲ್ರೆಡಿ ಎಲ್ಲರಿಗೂ ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಅಲ್ವಾ? ಒಬ್ಬರಿಗೆ ಒಂದು ಸಮಸ್ಯೆ ಆದರೆ ಮತ್ತೊಬ್ಬರಿಗೆ ಇನ್ನೊಂದು ಸಮಸ್ಯೆ ಇರುತ್ತೆ, ಮತ್ತೊಬ್ಬರಿಗೆ ಇನ್ನೊಂದು ಸಮಸ್ಯೆ ಇರುತ್ತೆ. ಆದರೆ ಸಮಸ್ಯೆಗಳು ಸಹ ಅಂದರೆ ಮನುಷ್ಯರು ಸಹ ಬೇರೆ ಆದಂತೆ ಸಮಸ್ಯೆಗಳು ಸಹ ಬೇರೆ ಬೇರೆ ಇರುತ್ತೆ ಅಲ್ವಾ? ಆದರೆ ಅಂತಹ ಎಲ್ಲ ಸಮಸ್ಯೆಗಳಿಂದನೂ ಸಹ ನಮಗೆ ಮುಕ್ತಿ ಪಡ್ಕೋಬೇಕು, ನಮಗೆ ಎಲ್ಲ ಥರ ನಮಗೆ ಒಳ್ಳೇದಾಗಬೇಕು, ನಾವು ಸಮಸ್ಯೆಗಳಿಂದ ನಾವು ಹೊರಗಡೆ ಬರಬೇಕು, ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೇಕು ಅಂತ ಅನ್ನೋದಾದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರ ಮನುಷ್ಯನ ಏಳಿಗೆಗಾಗಿ, ಮನುಷ್ಯನಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತ ತಿಳಿಸ್ಕೊಟ್ಟಿರುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಮ್ಮ ಇಂದಿನ ಕಾಲದ ಜನರು ಸಹ ಈ ಒಂದು ಅಂದರೆ ನಮ್ಮ ಇಂದಿನ ಕಾಲದ ನಮ್ಮ ಹಿರೀಕರು ಸಹ ಈ ಒಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ಅವರು ಮಾಡ್ಕೋತಾ ಇದ್ರಂತೆ. ಈ ಕೆಲವೊಂದು ಪರಿಹಾರಗಳನ್ನ ಅವರು ತಿಳ್ಕೊಂಡು ಮನೆಯಲ್ಲೇ ಮಾಡ್ಕೋತಾ ಇದ್ದಿದ್ದಕ್ಕೆ ಅವ್ರಿಗೆ ಯಾವುದೇ ಒಂದು ಕಷ್ಟಗಳು ಇಲ್ಲದೇನೆ ಅವರು ನೆಮ್ಮದಿ ಸುಖಕರವಾದಂಥ ಜೀವನನೇ ಅವರು ನಡೆಸ್ತಾ ಇದ್ರು ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದ್ರೆ ಇದನ್ನ ನೀವು ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಕೋಬೋದು. ಅಂದರೆ ಮಧ್ಯಾಹ್ನ ಬಿಟ್ಟು, ಅಂದರೆ ಬೆಳಿಗ್ಗೆನಾರು ಮಾಡ್ಕೋಬೋದು, ಇಲ್ಲ ಸಾಯಂಕಾಲನಾರು ಮಾಡ್ಕೋಬೋದು, ಇಲ್ಲ ನಾಳೆನೂ ಸಹ ಮಾಡ್ಕೋಬೋದು, ಇಲ್ಲ ನಾಳಿದ್ದು ಸಹ ಮಾಡ್ಕೋಬೋದು. ನೀವು ಅಂದರೆ ಈ ನವರಾತ್ರಿಯಲ್ಲೇ, ಈ ನವರಾತ್ರಿ ಅಂದರೆ ಈ ದಸರಾ ಕಳೆಯೋದ್ರ ಒಳಗಡೆನೆ ನೀವು ಮಾಡ್ಕೊಳ್ಬೇಕಾಗುವಂತಹ ಒಂದು ಚಿಕ್ಕ ತಂತ್ರ ಪರಿಹಾರ ನೋಡಿ. ಇದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರುವಂಥದ್ದು ಒಂದು ಅಣತೆಯನ್ನು ತೆಗೆದುಕೊಳ್ಳಿ. ನೋಡಿ, ನಾನು ನಿಮ್ಗೆ ಇಲ್ಲಿ ದೀಪನ ತೋರಿಸ್ತಾ ಇದ್ದೀನಿ. ಈ ಒಂದು ದೀಪನ ತೆಗೆದುಕೊಳ್ಳಿ. ಇದ್ರ ಒಳಗಡೆ ನಾನು ಏನು ಹಾಕಿದ್ದೀನಿ ಅಂತಂದರೆ ಒಂಬತ್ತು, ನೋಡಿ ನಾನು ಇಲ್ಲಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದ್ರ ಒಳಗಡೆ ನಾನು ನಿಮಗೆ ಕಾಳು ಮೆಣಸನ್ನ ನೋಡಿ, ಕಾಳು ಮೆಣಸನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂಬತ್ತು ಕಾಳು ಮೆಣಸಿನಿಂದಲೇ ನಮ್ಮಲ್ಲಿರುವಂತಹ ಹಲವಾರು ಕಷ್ಟಗಳನ್ನ ನಾವು ಅಂದರೆ ಆ ಹಲವಾರು ಕಷ್ಟಗಳಿಂದ ನಮಗೆ ಮುಕ್ತಿ ಸಿಗೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ಇಲ್ಲಿ ಮೆಣಸನ್ನ ತೋರಿಸ್ತಾ ಇದ್ದೀನಿ. ನಾನು ಎಷ್ಟೊಂದು ಮೆಣಸನ್ನ ತೋರಿಸ್ತಾ ಇದ್ದೀನಿ, ಆದರೆ ನೀವಿಲ್ಲಿ ಒಂಬತ್ತು ಕಾಳು ಮಾತ್ರ ತೆಗೆದುಕೊಳ್ಬೇಕಾಗುತ್ತೆ. ಒಂಬತ್ತು ಕಾಳು ಮೆಣಸನ್ನ ನೀವು ಈ ಒಂದು ಅಣತೆಯಲ್ಲಿ ಹಾಕ್ಕೊಳ್ಳಿ. ನಂತರ ನೋಡಿ, ನಾನಿಲ್ಲಿ ನಿಮಗೆ ಎರಡು ಏಲಕ್ಕಿನ ತೋರಿಸ್ತಾ ಇದ್ದೀನಿ, ಆದರೆ ನೀವಿಲ್ಲಿ ಒಂಬತ್ತು ಏಲಕ್ಕಿನೇ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಸಿಪ್ಪೆ ಸಮೇತನೇ ತೆಗೆದುಕೊಳ್ಳಿ. ಈ ಸಿಪ್ಪೆ ಸಮೇತ ಒಂಬತ್ತು ಏಲಕ್ಕಿನ ತೆಗೆದುಕೊಂಡು ಅದನ್ನು ಸಹ ಈ ರೀತಿ ಈ ಒಂದು ಅಣತೆಯ ಒಳಗಡೆ ಹಾಕೊಳ್ಳಿ. ನಂತರ ಆವಾಗಲೇ ನಾನು ನಿಮಗೆ ತೋರಿಸ್ದೆ ಅಲ್ವಾ, ಏನಂತ ಹೇಳಿ ಕಚ್ಚೆ ಸಾರಿ ಪಚ್ಚೆ ಕರ್ಪೂರನ ನಾನು ನಿಮಗೆ ತೋರಿಸ್ದೆ.
ಈ ಒಂದು ಪಚ್ಚೆ ಕರ್ಪೂರನೂ ಸಹ ನೀವು ಈ ಒಂದು ಅಣತೆಯಲ್ಲಿ ಹಾಕೋಬೇಕಾಗುತ್ತೆ. ಅಂದರೆ ಏನಕ್ಕೆ ಹಾಕೋಬೇಕು ಅಂತಂದರೆ ಈ ಒಂದು ಪಚ್ಚೆ ಕರ್ಪೂರದಿಂದ ಇಲ್ಲಿ ಹಾಕಿರುವಂತಹ ಮೆಣಸಾಗಿರ್ಬೋದು, ಇಲ್ಲ ಏಲಕ್ಕಿ ಆಗಿರ್ಬೋದು, ಎಲ್ಲವೂ ಸಹ ನೋಡಿ ನಾನಿಲ್ಲಿ ನಿಮಗೆ ಪಚ್ಚೆ ಕರ್ಪೂರನ ತೋರಿಸ್ತಾ ಇದ್ದೀನಿ. ನೋಡಿ ನಾನಿಲ್ಲಿ ನಿಮಗೆ ಪಚ್ಚೆ ಕರ್ಪೂರನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಪಚ್ಚೆ ಕರ್ಪೂರ ತುಂಬಾ ಕಾಸ್ಟ್ಲಿ ಆಗುತ್ತೆ ಫ್ರೆಂಡ್ಸ್. ಕಾಸ್ಟ್ಲಿ ಅಂತ ಹೇಳಿ ನೀವು ಮನೆಯಲ್ಲಿ ಬಳಸುವಂತಹ ಕರ್ಪೂರನ ದಯವಿಟ್ಟು ಹಚ್ಚಕ್ಕೆ ಹೋಗ್ಬಿಡಿ. ಹಚ್ಚಿ ನೀವು ಈ ಒಂದು ತಂತ್ರ ಪರಿಹಾರ ಮಾಡಿದ್ರು ಅದು ವರ್ಕ್ ಆಗಲ್ಲ. ಇದಕ್ಕೆ ನೀವು ಪಚ್ಚೆ ಕರ್ಪೂರನೇ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಇದೊಂದು ಈ ಒಂದು ಬಾಕ್ಸ್ಗೆ ನಾನು ನಿನ್ನೆ ತಾನೇ ತರಿಸಿದ್ದೀನಿ. ನೋಡಿ, ಇದೊಂದು ಪಚ್ಚೆ ಕರ್ಪೂರದ ಬಾಕ್ಸ್. ಇದೊಂದು ಬಾಕ್ಸ್ಗೆ ಇಪ್ಪತ್ತ ಐದು ರೂಪಾಯಿ ಆಗಿದೆ ಫ್ರೆಂಡ್ಸ್. ನಮಗೆ ಒಳ್ಳೇದಾಗುತ್ತೆ ಅಂತ ಅಂದ ಮೇಲೆ ನಾವು ಖರ್ಚು ಮಾಡೋದ್ರಲ್ಲಿ ಯಾವ ರೀತಿಯಾದಂತಹ ಒಂದು ಇದಿಲ್ಲ ಅಲ್ವಾ? ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಖರ್ಚು ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತಲೇ ಹೇಳ್ಬೋದು. ಪಚ್ಚೆ ಕರ್ಪೂರನ ಮಾತೆ ಮಹಾಲಕ್ಷ್ಮಿ ಸ್ವರೂಪ ಮತ್ತು ವಿಷ್ಣುವಿನ ಸ್ವರೂಪ ಅಂತ ಪರಿಗಣಿಸ್ತೀವಿ. ಪಚ್ಚೆ ಕರ್ಪೂರ ಮನೆಯಲ್ಲಿತ್ತು ಅಂತಂದರೆ ವಾಸ್ತು ದೋಷ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಈ ಒಂದು ಸುವಾಸನೆ ಭರಿತವಾದಂತಹ ಈ ಒಂದು ಪದಾರ್ಥನ ಮನೆಗೆ ತಗೊಂಡು ಬರೋದ್ರಿಂದನೂ ಸಹ ನಿಮ್ಮಲ್ಲಿರುವಂತಹ ಮನೆ ಮನೆಯಲ್ಲಿರುವಂತಹ ಹಲವಾರು ನೆಗೆಟಿವ್ ಅಂಶಗಳು ಸಹ ಮನೆಯಿಂದ ಹೊರಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಸಹ ನೀವು ದುಡ್ಡು ಜಾಸ್ತಿ ಆಗಿದೆ ಅಂತ ಹೇಳಿ ದಯವಿಟ್ಟು ನೀವು ಯಾವುದೇದೋ ಕರ್ಪೂರಗಳನ್ನ ತಗೊಂಡು ಬಂದು ಮನೆಯಲ್ಲಿ ಆರತಿ ಮಾಡೋಕ್ಕೆ ಉಪಯೋಗಿಸ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನೀವು ಪಚ್ಚೆ ಕರ್ಪೂರನೇ ತೆಗೆದುಕೊಂಡು ಬಂದು ನೀವು ಉಪಯೋಗಿಸಿ ದೇವರಲ್ಲಿ ದೇವ್ರ ಮನೆಯಲ್ಲಿ ನೀವು ಮಂಗಳಾರತಿ ಮಾಡೋದ್ರಿಂದನೂ ಸಹ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೋಡಿ, ನಾನು ಇಲ್ಲಿ ಪಚ್ಚೆ ಕರ್ಪೂರನ ತೆಗೆದುಕೊಂಡಿದ್ದೀನಿ ಅಲ್ವಾ. ನೋಡಿ, ಈ ರೀತಿ ಇರುವಂಥ ಪಚ್ಚೆ ಕರ್ಪೂರನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಈ ಒಂದು ನೋಡಿ ಈ ಪಚ್ಚೆ ಕರ್ಪೂರನ ನೀವು ತೆಗೆದುಕೊಂಡು ಈ ಒಂದು ಅಣತೆ ಒಳಗಡೆಗೆ ನೀವು ಈ ರೀತಿ ಹಾಕಬೇಕಾಗುತ್ತೆ. ನೋಡಿ, ಈಗ ಮೂರು ಪದಾರ್ಥಗಳು ಮಿಕ್ಸ್ ಆಯಿತು. ಮಿಕ್ಸ್ ಆದಮೇಲೆ ಇದನ್ನ ನೀವು ಏನು ಮಾಡಬೇಕು ಏನು ಮಾಡಬೇಕು ಅಂತ ಹೇಳೋದಾದ್ರೆ ನೀವು ನಿಮ್ಮ ದೇವ್ರ ಮನೇಲಾಗಿರ್ಬೋದು, ಇಲ್ಲ ಹಾಲಲ್ಲಾಗಿರ್ಬೋದು, ರೂಮ್ನ ಬಿಟ್ಟು ದೇವ್ರ ಮನೆ ಹಾಲು ಈ ಎರಡಲ್ಲೇ ಮಾಡುವಂತಹ ಚಿಕ್ಕ ತಂತ್ರ ಪರಿಹಾರ ಇದು. ದೇವ್ರ ಮನೆಯಲ್ಲಿ ಇಲ್ಲ ಹಾಲಲ್ಲಿ ನೀವು ಒಂದು ಚಾಪೆ ಇಲ್ಲ ಅಂದರೆ ಏನಾದ್ರು ಒಂದು ನೆಲಕ್ಕೆ ಹಾಸ್ಕೊಳ್ಳಿ. ಹಾಸ್ಕೊಂಡು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಪೂರ್ವ ದಿಕ್ಕಿಗೆ ನೀವು ಮುಖ ಮಾಡಿ ಕೂತ್ಕೊಂಡು ನೀವು ಈ ಒಂದು ಕರ್ಪೂರದಿಂದ ಈ ಎರಡು ಪದಾರ್ಥಗಳನ್ನ ನೀವು ಸುಡಬೇಕಾಗುತ್ತೆ. ಅಂದರೆ ಭಸ್ಮ ಅಂದರೆ ಇದನ್ನ ಭಸ್ಮ ಮಾಡಬೇಕಾಗುತ್ತೆ. ಅಂದರೆ ಇದನ್ನ ಸುಡಬೇಕಾಗುತ್ತೆ. ಸುಡೋದ್ರಿಂದ ಸುಡುವಾಗ ನೀವು ದುರ್ಗಾದೇವಿಯನ್ನು ನೆನೆಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ದುರ್ಗಾದೇವಿನ ನೆನೆಸ್ಕೊಂಡು ನೀವು ಅದಕ್ಕೆ ಅವರಿಗೆ ಕೈ ಮುಗಿದು ನಂತರ ನೀವು ನಿಮ್ಮಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನು ಸಹ ಈ ಸುಡುವಂಥ ಸಮಯದಲ್ಲಿ ನೀವು ಹೇಳ್ಕೊಳ್ಳಿ. ಅಂದರೆ ನಮ್ಮಲ್ಲಿರುವಂತಹ ಅಂದರೆ ನನ್ನ ಮೈಯಲ್ಲಿ ಆಗಿರ್ಬೋದು, ನಮ್ಮ ಮನೆಯಲ್ಲಾಗಿರ್ಬೋದು ಇರುವಂತಹ ನೆಗೆಟಿವ್ ಅಂಶ ಹೊರಗಡೆ ಹೋಗಲಿ, ಇದರಿಂದ ಭಸ್ಮವಾಗಲಿ, ನಮ್ಮ ಮನೆಯಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಬಗೆಹರಿಲಿ ಮತ್ತು ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಆ ಸಾಲದ ಸಮಸ್ಯೆಯನ್ನು ನಿವಾರಣೆ ಆಗಲಿ ಅಂತ ನಿಮ್ಗೆ ಏನು ಸಮಸ್ಯೆ ಇರುತ್ತೆ ಮನೆಯಲ್ಲಿ, ನಿಮ್ಗೆ ಏನು ಬೇಕೋ ಎಲ್ಲ ಸಮಸ್ಯೆಯಿಂದಲೂ ನಮಗೆ ಮುಕ್ತಿ ಸಿಗಲಿ ಅಂತೇಳಿ ನೀವು ಕೇಳ್ಕೊಳ್ಳಿ. ನೋಡಿ, ಈ ಒಂದು ಪಚ್ಚೆ ಕರ್ಪೂರ ಹಾಕಿ ನೀವು ಈ ರೀತಿ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ನೀವು ಇದು ಉರಿಯುವಂತಹ ಸಮಯದಲ್ಲಿ ನೀವು ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ಮುಕ್ತಿ ಸಿಗಲಿ, ಬಗೆಹರಿಲಿ ಅಂತ ಕೇಳ್ಕೊಳ್ಳಿ ಕೇಳ್ಕೊಳ್ಳಿ ಫ್ರೆಂಡ್ಸ್. ಕೇಳ್ಕೊಂಡು ನಂತರ ನೀವು ಇದರಲ್ಲಿರುವಂತಹ ಇದು ಸುಟ್ಟು ಭಸ್ಮ ಆಗುತ್ತಲ್ವಾ, ಇದರಿಂದ ಬಂದಂತಹ ಬೂದಿನ ನೀವು ಏನು ಮಾಡಬೇಕು ಅಂತಂದರೆ, ಮಾಡಿದ ನಂತರ ಬಂದಂಥ ಬೂದಿನ ನಿಮ್ಮ ಮನೆ ಹತ್ರ ಯಾವ್ದಾದ್ರು ನದಿ ಇದೆ ಇಲ್ಲ ಕಾಲುವೆ ಇದೆ ಅಂತಂದರೆ ಅದಕ್ಕೆ ತಗೊಂಡೋಗಿ ಇದನ್ನ ಹಾಕ್ಬಿಡಿ. ಹಾಕ್ಬಿಟ್ಟು ಈ ಒಂದು ಹಣತೆನ ನೀವು ತೊಳ್ಕೊಬಂದು ಇಟ್ಕೋಬೋದು. ಇಲ್ಲ ಅಂತಂದರೆ ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಇದನ್ನು ಅಂದರೆ ಈ ಒಂದು ಬೂದಿನ ಸುರಿದು ಬಿಡಿ. ಇಷ್ಟೇ ಮಾಡಬೇಕಾಗಿದ್ದು. ಇದರಿಂದ ನಿಮಗೆ ಫ್ರೆಂಡ್ಸ್ ಮತ್ತೆ ಇದು ಇದನ್ನು ಈ ಒಂದು ಈ ಈ ತಂತ್ರನ ಅಂದರೆ ಈ ಪಚ್ಚೆ ಕರ್ಪೂರದಿಂದ ಈ ಎರಡು ವಸ್ತುಗಳನ್ನ ನೀವು ಬಸ್ ಅಂದರೆ ಧ್ವಂಸ ಮಾಡ್ತೀರಾ ಅಲ್ವಾ, ಆಗ ಮಾಡಿದಾಗ ನೀವು ಒಂದು ತಂತ್ರನೇ ಹೇಳಬೇಕಾಗುತ್ತೆ. ಸೊ ಸಾರಿ ಒಂದು ಮಂತ್ರನೇ ಹೇಳಬೇಕಾಗುತ್ತೆ ಫ್ರೆಂಡ್ಸ್. ಆ ಮಂತ್ರ ಯಾವುದು ಅಂತ ನಾನೀಗ ಸ್ಕ್ರೀನ್ ಶಾಟಲ್ಲಿ ನಿಮಗೆ ಹಾಕ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ಈಗ ನಾನು ಸ್ಕ್ರೀನ್ ಶಾಟಲ್ಲಿ ನಿಮಗೆ ಆ ಮಂತ್ರನ ಹಾಕಿದ್ದೀನಲ್ವಾ, ಈ ಇದನ್ನ ಸುಟ್ಟು ಭಸ್ಮವಾದ ಅಂದರೆ ಇದನ್ನ ಸುಟ್ಟು ಇದು ಭಸ್ಮ ಆಗ್ತಾ ಇರುತ್ತಲ್ವಾ, ಆಗ್ತಾ ಇದ್ದಂಗೆ ನೀವು ಆ ಮಂತ್ರವನ್ನು ಹೇಳೋಕ್ಕೆ ಅಂದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಬಗೆಹರಿಲಿ ಅಂತ ಕೇಳ್ಕೊಳ್ಳಿ ಫಸ್ಟು. ಕೇಳಿದ ನಂತರ ನೀವು ಆ ಮಂತ್ರನ ನಿಮಗೆ ಅಲ್ಲಿ ಸ್ಕ್ರೀನ್ ಶಾಟಲ್ಲಿ ಹಾಕಿದ್ದೀನಲ್ವಾ, ಆ ಒಂದು ಮಂತ್ರನ ನೀವು ನೂರ ಎಂಟು ಬಾರಿ ಪಠನೆ ಮಾಡಬೇಕಾಗುತ್ತೆ. ಇದು ಸುಟ್ಟು ಭಸ್ಮ ಆದರೂ ಪರವಾಗಿಲ್ಲ, ನೀವು ಅದಿದ್ರ ಮುಂದೆನೇ ಕುತ್ಕೊಂಡು ಆ ಒಂದು ಮಂತ್ರನ ನೀವು ನೂರ ಎಂಟು ಬಾರಿ ಪಠನೆ ಮಾಡೋದ್ರಿಂದ ಮಾತ್ರ ನಿಮಗೆ ಈ ಒಂದು ರೆಮಿಡಿ ವರ್ಕ್ ಆಗೋದು ಅಂತಲೇ ಹೇಳ್ಬೋದು. ಈ ಮೂರು ಪದಾರ್ಥಗಳನ್ನ ಸುಟ್ಟು ಹಾಕಿದ ತಕ್ಷಣ ಖಂಡಿತ ನಿಮ್ಮ ಸಮಸ್ಯೆಗಳು ಬಗೆಹರಿಯಲ್ಲ, ಅದನ್ನು ಸಹ ನಾನು ಹೇಳ್ತಾ ಇದ್ದೀನಿ, ಖಂಡಿತ ಬಗೆಹರಿಯಲ್ಲ ಫ್ರೆಂಡ್ಸ್. ಇದನ್ನು ಸುಟ್ಟು ಹಾಕಿದ ನಂತರ ನಾನು ತೋರಿಸ್ತಾ ಇರುವಂಥ ಈ ಮಂತ್ರ ನೀವು ನೂರು ಎಂಟು ಬ ಸಲ ನೀವು ನೀವು ಇದ್ರ ಮುಂದೆನೇ ಕುತ್ಕೊಂಡು ನೀವು ನೂರು ಎಂಟು ಸಲ ನೀವು ಅದನ್ನು ನೀವು ಪಠನೆ ಮಾಡಿ. ಪಠನೆ ಮಾಡೋದ್ರಿಂದ ಆ ಮಂತ್ರದಲ್ಲೇ ಇದೆ ನಿಮ್ಮ ನಿಮಗೆ ಇರುವಂತಹ ನಿಮಗೆ ಅದರಿಂದ. ಹಾಂ ಫ್ರೆಂಡ್ಸ್, ಇದನ್ನ ನೀವು ಸು ಅಂದರೆ ಭಸ್ಮ ಮಾಡ್ತೀರಲ್ವ, ಭಸ್ಮಕ್ಕೆ ಇದನ್ನ ಭಸ್ಮ ಆಗ್ತಾ ಇದ್ದಂತೆಯೇ ನೀವು ನೂರ ಎಂಟು ಸಲ ಆ ಒಂದು ಮಂತ್ರನ ಪಠನೆ ಮಾಡಬೇಕಾಗುತ್ತೆ. ಆ ಪಠನೆ ಏನಕ್ಕೆ ಮಾಡಬೇಕು ಅಂತಂದರೆ ಆ ಪಠನೆಯಲ್ಲೇ ಇದೆ, ಆ ಪಠನೆಯಲ್ಲಿನೇ ನಿಮಗೆ ಹಣ ನಿರಂತರವಾಗಿ ಹರಿದು ಬರಲಿ ಅಂತ ಇದೆ, ಸಾಲ ತೀರಲಿ ಅಂತ ಇದೆ, ಯಶಸ್ಸು ಕೀರ್ತಿ ನಿಮ್ಮದಾಗಲಿ ಅಂತ ಇದೆ, ಕೈ ಹಾಕಿದ ಕೆಲಸದೆಲ್ಲವೂ ಸಹ ನಿಮಗೆ ಜಯ ಸಿಗಲಿ ಅಂತ ಇದೆ, ಅದ್ರ ಜೊತೆಗೆ ಅಪಾರವಾದಂತಹ ಧನ ಪ್ರಾಪ್ತಿಯಾಗಲಿ ಅಂತಲೇ ಇದೆ, ದುರ್ಗಾ ಪರಮೇಶ್ವರಿಯ ಆಶೀರ್ವಾದದಿಂದ ನಿಮ್ಮ ಹುಟ್ಟದೆಲ್ಲ ಒಳ್ಳೆಯದಾಗಲಿ ಅಂತಲೇ ಇದೆ ಫ್ರೆಂಡ್ಸ್. ಅಂತಹ ಎಲ್ಲವೂ ಅಂದರೆ ನಿಮಗೆ ಸುಖ ಅಂದರೆ ಪರಮ ಸುಖನೇ ನಿಮಗೆ ಸಿಗಲಿ, ಭೋಗ ಭಾಗ್ಯಗಳು ಸಹ ಬರಲಿ ಅನ್ನೋದು ಇದೆಯಲ್ಲಿಷ್ಟು ನಾನು ಹೇಳಿದಂತಹ ಇಷ್ಟೂ ಸಹ ಆ ಒಂದು ಮಂತ್ರದಲ್ಲಿದೆ. ಹಾಗಾಗಿ ಆ ಒಂದು ಮಂತ್ರನ ನೀವು ಕುತ್ಕೊಂಡು ಜಾಗದಲ್ಲೇ ನೀವು ನೂರ ಎಂಟು ಸಲ ಪಠನೆ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟದಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದಕ್ಕೆ ನಾನು ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟು ದಿನ ಹೇಳ್ತಾ ಇದ್ದೆ, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಂತ. ಆದರೆ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಹಂಡ್ರೆಡ್ಗೆ ತೌಸಂಡ್ ಪರ್ಸೆ ಪರ್ಸೆಂಟು ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತವಾದಂತಹ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಇದನ್ನ ನಮಗೆ ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಮತ್ತು ಮನುಷ್ಯನ ಹಲವಾರು ತಂತ್ರಗಾರಿಕೆಗಳಲ್ಲೂ ಸಹ ಈ ಒಂದು ಪರಿಹಾರನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಒಂಬತ್ತು ಕಾಳು ಮೆಣಸಿನಿಂದ ನಾವು ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬಹುದು. ಇನ್ನು ಅದ್ರ ಜೊತೆಗೆ ಏಲಕ್ಕಿ ಮತ್ತು ಪಚ್ಚೆ ಕರ್ಪೂರ, ಈ ಪಚ್ಚೆ ಕರ್ಪೂರದಿಂದ ಏಲಕ್ಕಿ ಮತ್ತು ಅಂದರೆ ಒಂಬತ್ತು ಕಾಳು ಮೆಣಸನ್ನ ನಾವು ಸುಟ್ಟಿ ಭಸ್ಮ ಮಾಡೋದ್ರಿಂದ ಮಾತ್ರ ನಮ್ಮ ಸಕಲ ಸಂಕಷ್ಟಗಳಿಂದನೂ ನಮಗೆ ಮೇನಾಗಿ ಸಾಲದಿಂದ ಜೊತೆಗೆ ಇವಾಗ ನಾನು ಹೇಳಿದಂಥ ಎಲ್ಲ ಸಮಸ್ಯೆಗಳಿಂದಲೂ ನಮಗೆ ಮುಕ್ತಿ ಸಿಗುತ್ತೆ. ಈ ಮುಕ್ತಿ ಸಿಕ್ಕಿ ನಿಮ್ಮ ಮನೆಯಲ್ಲಿರುವಂತಹ ಮತ್ತು ನಿಮ್ಮ ದೇಹದಲ್ಲಿರುವಂತಹ ನೆಗೆಟಿವ್ ಅಂಶ ಎಲ್ಲ ಹೊರಗಡೆ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರೋದ್ರಿಂದ ಮಾತ್ರ ನಿಮಗೆ ಸುಖದ ಸೌಭಾಗ್ಯ, ಹಣ ನೀರಿನಂತ ಹರಿದು ಬರುತ್ತೆ ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ರೆಮಿಡಿನ ನಾನು ಸಹ ಮಾಡಿದ್ದೀನಿ. ಕಾಳು ಮೆಣಸಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರನೂ ನಿಮಗೆ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾಲ್ಕು ದಿಕ್ಕುಗಳಿಂದನೂ ಹಣ ಬರುತ್ತೆ, ನಾನಾ ಮೂಲಗಳಿಂದ ಹಣ ಬರುತ್ತೆ, ಮತ್ತು ವಿಪರೀತವಾದಂತಹ ಧನ ಪ್ರಾಪ್ತಿಯಾಗುತ್ತೆ. ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂದರೆ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವೇ ಬಗೆಹರಿಸ್ಕೋಬೇಕು, ಯಾರು ಬೇರೆಯವ್ರು ಬಂದು ಬಗೆಹರಿಸಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇಂಥ ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ತಿಳ್ಕೊಂಡು ಮನೆಯಲ್ಲೇ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಕೆಲವೊಂದು ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ಅದನ್ನ ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದರೆ ಇದೆಲ್ಲವನ್ನು ಸಹ ನಾವು ಮಾಡೋಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಏನು ಹೇಳಿ? ನಂಬಿಕೆ. ನಾವು ನಂಬಿಕೆ ಇಟ್ಕೊಂಡು ಇದನ್ನು ಮಾಡಿದ್ರೆ ಇದು ಹಾಗೇ ಆಗುತ್ತೆ, ನನ್ನ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತ ಒಂದು ನಂಬಿಕೆಯನ್ನು ಇಟ್ಕೊಂಡು ನೀವು ಮಾಡಿ ನೋಡಿ. ಯಾಕೆ ನಿಮ್ಗೆ ಯಾಕೆ ನಿಮಗೆ ಇದು ವರ್ಕ್ ಆಗಲ್ಲ, ಯಾಕೆ ನಿಮ್ಮ ಕಷ್ಟಗಳು ಕಳಿಯಲ್ಲ ಅಂತ ನನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಅಷ್ಟರ ಮಟ್ಟಿಗೆ ಅದ್ಭುತವಾದಂತಹ ಒಂದು ರಿಸಲ್ಟ್ ಕೊಡುವಂತಹ ಚಮತ್ಕಾರದ ರೀತಿಯಲ್ಲಿ ಮತ್ತು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದನ್ನ ನಾನು ಸಹ ಮಾಡಿದ್ದೀನಿ ಫ್ರೆಂಡ್ಸ್, ನನಗೂ ಸಹ ಮಾಡಿ ನನಗೂ ಸಹ ಇದೊಂದು ಒಳ್ಳೆಯ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ಇದು ನಿಮ್ಗೆಲ್ಲರಿಗೂ ಯೂಸ್ ಆಗುತ್ತೆ. ಅದರಲ್ಲೂ ಇದನ್ನು ನಾವು ನವರಾತ್ರಿ ನರ ನವರಾತ್ರಿ ನಡೀತಾ ಇರುತ್ತಲ್ವ, ಆ ನವರಾತ್ರಿ ನವರಾತ್ರಿ ನಡೆಯು ಸಾರಿ ನವರಾತ್ರಿ ನಡೆಯುವಂತಹ ಸಮಯದಲ್ಲೇ ಮಾಡ್ಕೋಬೇಕು. ಮಾಡಿದಾಗ್ಲೇ, ಏಕೆ ಅಂತಂದರೆ ನವರಾತ್ರಿಯಲ್ಲಿ ನಾವು ದುರ್ಗಾದೇವಿನ ಪೂಜಿಸ್ತೀವಿ. ದುರ್ಗಾದೇವಿಯ ಆಶೀರ್ವಾದದಿಂದ ದುರ್ಗಾದೇವಿಯ ಈ ಒಂದು ಮಂತ್ರನ ನಾವು ಹೇಳ್ಕೊಂಡು ಇದೊಂದು ಚಿಕ್ಕ ತಂತ್ರ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮಗೆ ಈ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳಿಂದನೂ ನಾವು ಹೊರಗಡೆ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪಚ್ಚೆ ಕರ್ಪೂರ, ಒಂಬತ್ತು ಕಾಳು ಮೆಣಸು, ಒಂಬತ್ತು ಏಲಕ್ಕಿನ ಬಳಸ್ಕೊಂಡು ಬಳಸ್ಕೊಂಡು ಯಾವ ರೀತಿ ಒಂದು ಚಿಕ್ಕ ತಂತ್ರ ಪರಿಹಾರ ನಾವು ನಾವು ನೀವು ಇದನ್ನ ನೀವು ಯಾವ ಸಮಯದಲ್ಲೂ ಬೇಕಾದ್ರೂ ಮಾಡ್ಕೋಬೋದು, ಯಾವ ಯಾವ ದಿನದಲ್ಲಾದ್ರೂ ಬೇಕೋ ಮಾಡ್ಕೋಬೋದು. ಆದರೆ ಈ ನವರಾತ್ರಿಯಲ್ಲಿ ಅಂದರೆ ಈ ದಸರಾ ಕಳೆಯೋದ್ರ ಒಳಗಡೆನೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ನೀವು ಆ ಒಂದು ಸಮಸ್ಯೆಯಿಂದ ಹೊರಗಡೆ ಬರೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆಂತಂದರೆ ಈ ನಾವು ಈ ಒಂದು ಮಂತ್ರನ ನಾನು ನಿಮ್ಗೆ ಹೇಳಿದ್ದೀನಲ್ವಾ, ಈ ಮಂತ್ರದಲ್ಲಿನೇ ನಿಮಗೆ ಯಾವ ಯಾವ ಸಮಸ್ಯೆಗಳು ನಿಮಗೆ ಬಗೆಹರಿಬೇಕು ಅಂತ ಅನ್ನೋದನ್ನ ಈ ಮಂತ್ರದಲ್ಲಿನೇ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದರೆ ನನಗೆ ಈಗ ಅದನ್ನ ಹೇಳೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾನು ನಿಮಗೆ ಈ ಮಂತ್ರನ ನೂರ ಎಂಟು ಬಾರಿ ನೀವು ಹೇಳ್ಕೊಳ್ಳೋದ್ರಿಂದ ಹೇಳೋದ್ರಿಂದನೇ ಮಾತ್ರ ನಿಮ್ಮ ಸಮಸ್ಯೆಗಳು ಬಗೆಹರಿಯೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಚಮತ್ಕಾರಿಯಾಗಿ ವರ್ಕ್ ಮಾಡುವಂತಹ ಒಂದು ಟಿಪ್ಸ್ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಟಿಪ್ಸು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಂಬಿಕೆ ಇಟ್ಟು ಇದೊಂದು ರೆಮಿಡಿನ ನೀವು ಮಾಡಿ ನೋಡಿ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ಈ ಒಂದು ರೆಮಿಡಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು, ಇಷ್ಟ ಆಗಲೇಬೇಕು, ಯಾಕೆಂದರೆ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಇದು ಬಗೆಹರಿಸುತ್ತೆ ಅಂತ ಅಂದಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗದೆ ಇರುತ್ತಾ? ಖಂಡಿತ ಇಷ್ಟ ಆಗುತ್ತೆ, ಇಷ್ಟ ಆಗಿರುತ್ತೆ ಅಲ್ವಾ? ಹಾಗೆ ಅದಕ್ಕಾಗಿ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ನಿಮ್ಮಲ್ಲಿರುವಂಥ ಸಮಸ್ಯೆನ ನೀವು ಯಾವ ರೀತಿ ಬಗೆಹರಿಸ್ಕೋತೀರೋ ಅದೇ ರೀತಿ ಅವರು ಸಹ ಪಾಪ ಅವರು ಸಹ ಅವ್ರ ಸಮಸ್ಯೆಗಳು ಏನೇ ನೂರೆಂಟು ಇರುತ್ತಲ್ವ, ಅವರು ಸಹ ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ ಅಂತ ಹೇಳೋಣ ಅಲ್ವಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಏನೇ ನಿಮಗೆ ಒಂದು ಡೌಟ್ ಇದ್ದರೂ ನನಗೆ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು, ಖಂಡಿತ ನಾನು ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತಂದರೆ ದಯವಿಟ್ಟು ಪ್ಲೀಸ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಅದು ನಿಮಗೇನೆ ಸಮಸ್ಯೆ ಅಂತಲೇ ಹೇಳ್ಬೋದು. ನೀವು ಸ್ಕಿಪ್ ಮಾಡ್ಕೊಂಡು ನೋಡೋ ನೋಡ್ಕೊಂಡು ಹೋದರೆ ಆ ಕೆಲವೊಂದು ಇಂಪಾರ್ಟೆಂಟಾಗಿ ತಿಳಿಸ್ಕೊಡುವಂತಹ, ಮಧ್ಯೆ ತಿಳಿಸುವಂಥ ಕೆಲವೊಂದು ವಿಚಾರಗಳು ನಿಮಗೆ ತಲುಪಲ್ಲ. ಫಸ್ಟ್ ನಾವು ಯಾವುದೇ ಒಂದು ರೆಮಿಡಿ ಮಾಡ್ಕೋಬೇಕು ಅಂತಂದ್ರೂ ಫಸ್ಟು ಅದ್ರ ಬಗ್ಗೆ ನಾವು ತಿಳ್ಕೊಂಡು ನಂತರ ನಾವು ಅದನ್ನ ಮಾಡ್ಕೊಳ್ಳೋದ್ರಿಂದ ಮಾತ್ರ ನಮ್ಮ ಸಮಸ್ಯೆ ಬಗೆಹರಿದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂಥ ನಿಮ್ಮೆಲ್ಲರಿಗೂ ಮೇನಾಗಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ, ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿಯುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.